ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರಾಮಾಚಾರಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯಿಸಿ ಮನೋಗ್ರಾಮದ ಪಾತ್ರವನ್ನು ಕೂಡ ಅಭಿನಯಿಸುತ್ತಿರುವಂಥ ಚಾರು ಇನ್ನು ನೆನಪು ಮಾತ್ರ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಈ ಸೀರಿಯಲ್ನಲ್ಲಿ ಈಗ ರಾಮಾಚಾರಿ ಸತ್ತೋಗಿದ್ದ ಅಂತ ಅಂದುಕೊಂಡ್ರೆ ಈಗ ಅವನ ತಮ್ಮ ಸತ್ತಿರೋದು ಎಂಬುದು ಈಗ ಗೊತ್ತಾಗಿದೆ. ಆದರೆ ರಾಮಾಚಾರಿ ವಿಧವೆ ಆಗಿ ಸತ್ತಿದ್ದರಿಂದ ಚಾರು ವಿಧವೆನೇ ಆಗಿದ್ದರು. ಇನ್ನು ಈ ಸಾಯಿ ಈ ಸೀರಿಯಲ್ ಈಗ ಕೊನೆಯ ಹಂತಕ್ಕೆ ಬಂದಾಯಿತು ಅಂತ ಹೇಳ್ಬೋದು. ಈ ಸೀರಿಯಲ್ ಈಗ ಕೊನೆಯ ಹಂತಕ್ಕೆ ಬಂದಿದೆ. ಈಗ ರಾಮಾಚಾರಿ ತಮ್ಮ ಈಗ ತೀರೋಗಿದ್ದಾರೆಂಬ ಮಾಹಿತಿ ಸಿಕ್ಕಿದೆ. ಈಗ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಒಂದಾಗಲಿದ್ದಾರೆ, ವಿಲನ್ಗಳೆಲ್ಲ ಜೈಲಿಗೆ ಹೋಗಲಿದ್ದಾರೆ ಎಂಬ ಮೂಲಕ ಈ ಸೀರಿಯಲ್ ಈಗ ಮುಕ್ತಾಯ ಮಾಡ್ತಿದ್ದಾರೆ ಅಂತಲೂ ಸಹ ಹೇಳಲಾಗುತ್ತೆ. ಹೌದು, ಹೀಗಾಗಿ ಇನ್ನು ಚಾರು ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ. ಸದ್ಯ ಇನ್ನು ಬೆಳ್ಳಿ ತೆರೆಯಲ್ಲಿ ಇನ್ನು ಮುಂದುವರಲಿದ್ದಾರೆ ಅಂತ ಹೇಳಲಾಗುತ್ತೆ. ಈಗ ಮಡೆನೂರು ಮನೋಜ್ ಜೊತೆ ಮಾಡಿದಂಥ ಸಿನಿಮಾ ಈಗ ಫ್ಲಾಪ್ ಆಗಿ ಹೋಯಿತು. ಆದರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ನಾಯಕರ ಜೊತೆ ಸಿನಿಮಾಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ಸಡನ್ನಾಗಿ ಈ ಥರ ದುಡುಕಿ ಯಾರ್ಯಾರ ಜೊತೆ ಸಿನಿಮಾಗಳು ಮಾಡಿ ಸುಮ್ಮನೆ ನನ್ನ ಕೆರಿಯರ್ ಹಾಳು ಮಾಡ್ಕೊಳ್ಳೋಕೆ ಕೂಡ ಇಷ್ಟ ಇಲ್ಲ ಅಂತ ಈ ಮೂಲಕ ಚಾರು ಅವರು ಕೂಡ ಹೇಳಿದ್ದಾರೆ. ಅಂದರೆ ಮೋಹನ ಗುಡ್ಡಮನೆಯವರು ಈ ಮಾತನ್ನು ಇತ್ತೀಚೆಗೆ ತಾನೇ ಹೇಳ್ಕೊಂಡಿದ್ದಾರೆ. ಸದ್ಯ ಈ ಮೂಲಕ ಸೀರಿಯಲ್ ಮುಕ್ತಾಯದ ನಂತರ.